ನಾವೀಗ ಯಶ್ ಮತ್ತು Kicchasudeep ಕಂಪ್ಯಾರಿಸನ್ ನೋಡೋಣ. ಅವರ ರಿಯಲ್ ನೇಮ್ ಬಂದ್ಬಿಟ್ಟು ಯಶ್ ಅವ್ರದ್ದು ನವೀನ್ ಕುಮಾರ್ ಗೌಡ, ಸುದೀಪ್ ಅವ್ರದ್ದು Sandeep Sanjeev. Birth eight January nineteen eighty ಸಿಕ್ಸಲ್ಲಿ, Sudeep ಅವರು ಎರಡು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಹೈಟ್ ಬಂದ್ಬಿಟ್ಟು five feet eleven inches, six feet one inches. Weight ಬಂದ್ಬಿಟ್ಟು seventy five K G, seventy five K G. Birth of the place Hassan, Shivamogga. Father name Arun Kumar Sanjeev Naram Nanjappa. Mother name Pushpa Saroja. Wife ಬಂದ್ಬಿಟ್ಟು Radhika Pandit, Priya Sudeep. Married year two thousand sixteen two thousand one. Debut ಬಂದ್ಬಿಟ್ಟು ಎರಡು ಸಾವಿರದ ನಾಲ್ಕರಲ್ಲಿ, ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ಫಸ್ಟ್ ಮೂವಿ ಇರೋದು ಮೊಗ್ಗಿನ ಮನಸ್ಸು ತಾಯವ್ವ. ಟೋಟಲ್ ಮೂವಿ ಹದಿನೆಂಟು, ಇವ್ರದ್ದು ಐವತ್ನಾಲ್ಕು. ಬ್ಲಾಕ್ ಬಸ್ಟರ್ ಎರಡು ಐದು, ಫ್ಲಾಪ್ ಆಗಿರೋದು ಮೂರು ಹದಿನಾಲ್ಕು. ಪೇಡ್ ಮೂವೀಸ್ ಸಂಭಾವನೆ ನಲವತ್ತು ಕೋಟಿ ಹದಿನೈದು ಕೋಟಿ. ನೆಟ್ವರ್ತ್ ಇನ್ನೂರ ಐವತ್ತು ಕೋಟಿ ಇನ್ನೂರು ಕೋಟಿ. ಹೈಯೆಸ್ಟ್ ಕಲೆಕ್ಷನ್ ಬಂದುಬಿಟ್ಟು ಕೆ ಜಿ ಎಫ್ ಟು ಮತ್ತು ಇದರ ಇವರು ಸುದೀಪ್ ಬಂದ್ಬಿಟ್ಟು ವಿಕ್ರಾಂತ್ ರೋಣ. ಕನ್ನಡ ಸಿನಿಮಾದಲ್ಲಿ ಯಾವುದೇ ಭೇದ ಭಾವ ಬೇಡ, ಇದು ತಿಳಿದುಕೊಳ್ಳಲು ಮಾತ್ರ, ಯಾವುದೇ ಥರ ಫ್ಯಾನ್ ವಾರ್ಗೋಸ್ಕರ ಅಲ್ಲ.